ಪ್ರತಿದಿನ ಮೀನುಗಳನ್ನು ತಿನ್ನುವುದರಿಂದ ಅಥವಾ ಮೀನುಗಳ ಬಳಕೆಯು ನಮ್ಮ ಜೀವನದಲ್ಲಿ ಸಾಕಷ್ಟು ಆರೋಗ್ಯದಾಯಕ ಲಾಭಗಳನ್ನು ಅದು ಕೊಡುತ್ತದೆ. ಮೀನಿನ ಬಳಕೆಯು ಸೌಂದರ್ಯ ವೃದ್ಧಿಯ ಜೊತೆ ಜೊತೆಗೆ ಸಾಕಷ್ಟು ರೋಗ ರುಜಿನಗಳನ್ನು ನಿವಾರಣೆ ಮಾಡುತ್ತದೆ. ಮೊದಲನೆಯದಾಗಿ ನಮ್ಮ ಸೌಂದರ್ಯ ವೃದ್ಧಿಗೆ ನಾವು ಮೀನನ್ನು ಬಳಸುವುದು ಅತ್ಯುಪಯುಕ್ತ. ನಮ್ಮ ಚರ್ಮಕ್ಕೆ ಒಳ್ಳೆಯ ಒಂದು ಒಮೆಗಾ 3 ಸಿಕ್ಕು ಅದರಿಂದ ಚರ್ಮವು ನುಣುಪಾಗಿ ಬೆಳ್ಳಗಾಗಿ ನಳನಳಿಸುವಂತೆ ಆಗುತ್ತದೆ. ಚರ್ಮದಲ್ಲಿರುವ ಸಾಕಷ್ಟು ರೋಗಕಾರಕಗಳನ್ನು ಅದು ಹೊರಗೆ ಹಾಕುತ್ತದೆ. ಮೀನುಗಳನ್ನು ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ, ಆದರೆ ಅದರಲ್ಲಿರುವ ಲಾಭಗಳ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತೇ ಇರುವುದಿಲ್ಲ. ಈ ಒಂದು ಮೀನಿನ ಉಪಯೋಗವು ಕಣ್ಣುಗಳ ರಕ್ಷಣೆಗೂ ಕೂಡ ಅತ್ಯುಪಯೋಗಕಾರಿಯಾಗಂತ ಹೇಳಬಹುದು. ಕಣ್ಣುಗಳ ಒಂದು ಸೂಕ್ಷ್ಮತೆ ಹೆಚ್ಚಾಗುತ್ತದೆ. ಕಣ್ಣಿನ ಯಾವುದೇ ದೃಷ್ಟಿದೋಷಗಳಿಗೂ ಇದು ರಾಮಬಾಣದಂತೆ ಕೆಲಸ ಮಾಡುತ್ತದೆ ಅಂತ ಹೇಳಬಹುದು. ಕಣ್ಣುಗಳು ನಳನಳಿಸುವಂತೆ ಇದು ಕಾಯ್ದುಕೊಂಡು ಹೋಗುತ್ತದೆ. ಮೀನು ಪ್ರತಿಯೊಬ್ಬರಿಗೂ ತುಂಬ ಉಪಯೋಗಕಾರಿಯಾಗಿದ್ದು, ಮೀನಿನ ಎಣ್ಣೆಯು ಕೂಡ ನಮ್ಮ ಸೌಂದರ್ಯ ವೃದ್ಧಿಗೆ ತುಂಬ ಅತ್ಯುಪಯುಕ್ತವಾದಂಥ ಒಂದು ವಸ್ತುವಾಗಿ ಪರಿಣಮಿಸಿದೆ. ದಿನನಿತ್ಯದ ಆಹಾರದಲ್ಲಿ ಮೀನನ್ನು ಬಳಸುವುದರಿಂದ ಇದರಲ್ಲಿರುವ ವಿಟಮಿನ್ ಹಾಗೂ ಒಮೆಗಾ 3 ನಮ್ಮ ದೇಹಕ್ಕೆ ಸಿಕ್ಕು ನಾನಾ ರೀತಿಯ ರೋಗಗಳನ್ನು ಇದು ನಿವಾರಿಸಿಕೊಡುತ್ತದೆ. ಹಾಗೂ ಬೊಜ್ಜನ್ನು ಕರಗಿಸಿ ಮನುಷ್ಯನ ದೇಹದ ಒಂದು ಸಮತೋಲನವನ್ನು ಕಾಪಾಡಲಿಕ್ಕೆ ಸಹಾಯವಾಗಿ ಮನುಷ್ಯನು ಪ್ರತಿದಿನ ತನ್ನ ಜೀವನದಲ್ಲಿ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಬದುಕಲಿಕ್ಕೆ ಅನುಕೂಲ ಮಾಡಿಕೊಡುತ್ತದೆ. ನಮ್ಮ ಹೊಟ್ಟೆಯ ಸುತ್ತಮುತ್ತಲಿನ ಬೊಜ್ಜನ್ನು ಕರಗಿಸುವುದರ ಜೊತೆಗೆ ನಮ್ಮ ದೇಹದ ಆಕೃತಿಯನ್ನು ಇದು ಸುಂದರವಾಗಿ ಕಾಣುವಂತೆ ಮಾಡುತ್ತದೆ. ಎಷ್ಟೋ ಜನರು ಈ ಬೊಜ್ಜನ್ನು ಕರಗಿಸಲಿಕ್ಕೆ ಸಾಕಷ್ಟು ರೀತಿಯ ಟಿಪ್ಸ್ಗಳನ್ನು ಫಾಲೋ ಮಾಡ್ತಾ ಇರ್ತಾರೆ. ಅದರ ಜೊತೆಗೆ ಈ ಮೀನಿನ ಒಂದು ಉಪಯೋಗವನ್ನು ಮಾಡಲಿಕ್ಕೆ ಒಂದು ಒಳ್ಳೆಯ ಐಡಿಯಾ ಅಂತ ಹೇಳ್ಬೋದು. ಹಾಗೆಯೇ ಮೀನು ಒಂದು ಒಳ್ಳೆಯ ಆಹಾರ ಪದ್ಧತಿಯಾಗಿದ್ದು, ಈ ಒಂದು ಆಹಾರವನ್ನು ಪ್ರತಿದಿನ ಸೇವಿಸೋದರಿಂದ ನಮ್ಮ ಮೆದುಳು ತುಂಬ ಚುರುಕಾಗಿ ಕೆಲಸ ಮಾಡುವುದರ ಜೊತೆಗೆ ನಮ್ಮ ಮೆದುಳಿನಿಂದ ಹೃದಯದ ಒಂದು ರಕ್ಷಣೆಯೂ ಕೂಡ ಆಗುತ್ತದೆ ಅಂತ ಹೇಳ್ಬೋದು. ಹೃದಯಕ್ಕೆ ಸಂಬಂಧಿಸಿದ ಸಾಕಷ್ಟು ಕಾಯಿಲೆಗಳನ್ನು ಇದು ನಿವಾರಣೆ ಮಾಡುತ್ತದೆ. ಹಾಗೆಯೇ ಸೌಂದರ್ಯದ ವೃದ್ಧಿಯನ್ನು ಕೂಡ ಮಾಡಿ ಇದು ಮುಖದ ಚರ್ಮವು ಬೆಳ್ಳಗಾಗುವಂತೆ ಮಾಡುತ್ತದೆ. ಖಿನ್ನತೆಯನ್ನು ಕೂಡ ಇದು ಕಡಿಮೆ ಮಾಡಿ ಮಾನಸಿಕ ಸಮತೋಲನವನ್ನು ಕೂಡ ಇದು ಕಾಯ್ದುಕೊಳ್ಳಿಕ್ಕೆ ಸಹಕಾರಿಯಾಗಿರುತ್ತದೆ.
ಮಾನಸಿಕ ಅನಾರೋಗ್ಯದಿಂದ ಬಳಲ್ತಾ ಇರೋರು ತುಂಬ ಜನ ಇದ್ದಾರೆ. ಅವರೆಲ್ಲರೂ ಸ್ವಲ್ಪ ಮೀನಿನ ಒಂದು ಉಪಯೋಗನ ಮಾಡೋದ್ರಿಂದ ಅವರಿಗೆ ಸಾಕಷ್ಟು ಅನುಕೂಲಗಳು ಕೂಡ ಕಾಣಬಹುದು. ಹಾಗೆಯೇ ಕಣ್ಣಿನ ಒಂದು ಸೌಂದರ್ಯನೂ ಕೂಡ ಇದರಿಂದ ಹೆಚ್ಚಾಗುತ್ತದೆ. ಸಂಧಿವಾತನೂ ಕೂಡ ನಿವಾರಣೆಯಾಗಿ ದೇಹದ ಕೆಟ್ಟ ಕೊಲೆಸ್ಟ್ರಾಲ್ ಕೂಡ ತೊಲಗುತ್ತದೆ.